ಬೆಳಗ್ಗೆ ಸುಮಾರು ಹತ್ತು ಮತ್ತು ಹನ್ನೊಂದು ಗಂಟೆ ಮಧ್ಯದಲ್ಲಿ ಎ ಕೆ ಎಂ ಎಸ್ ಬಸ್ಸಿನ ಮಾಲಕರಾಗಿರುವಂತಹ ಸೈಫುದ್ದೀನ್, ನಲವತ್ತೇಳು ವಯಸ್ಸು, ಅವ್ರ ಮೇಲೆ ಈಗಾಗಲೇ ಸುಮಾರು ಹನ್ನೆರಡು ಪ್ರಕರಣಗಳು ದಾಖಲಾಗಿರುವಂಥದ್ದಿದೆ. ಹಿರಿಯಡ್ಕ ಮತ್ತು ಉಡುಪಿ ಟೌನಲ್ಲಿ Rowdy sheeter ಆಗಿದ್ದಾರೆ. ಎರಡು ಮರ್ಡರ್ ಕೇಸ್ಗಳಲ್ಲಿ ಆರೋಪಿ ಸಹ ಇದ್ದಾರೆ. ಅವರು ಮೃತಪಟ್ಟಿರುವ ರೀತಿಯಲ್ಲಿ ಅವರ ಮನೆಯಲ್ಲಿ ಕಂಡು ಬಂದಿದೆ. ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ಮೂರು ಜನ ಆರೋಪಿಗಳು ಮನೆಗೆ ಬಂದು ಅವರನ್ನು ಅಟ್ಯಾಕ್ ಮಾಡಿದ್ದಾರೆ ಅಂತ ಪ್ರಾಥಮಿಕವಾಗಿ ತಿಳಿದು ಬಂದಿರುವ ಮಾಹಿತಿ. ಇದರಲ್ಲಿ ವ್ಯತ್ಯಾಸಗಳು ಆಗ್ಬೋದು. ಬಟ್ ಅಟ್ಯಾಕ್ ಮಾಡಿರುವಂಥವ್ರು ಸಹ ಇವರದೇ ಸಂಸ್ಥೆಯಲ್ಲಿ ಕೆಲಸ ಮಾಡಿರುವಂಥ ವ್ಯಕ್ತಿಗಳಂತ ನಮಗೆ ತಿಳಿದು ಬಂದಿದೆ. ಯಾವ ಕಾರಣಕ್ಕೆ ಮತ್ತೆ ಯಾರು ಭಾಗವಹಿಸಿದ್ದಾರೆ ಮತ್ತೆ ಅವರು ಅವರ ಪಾಡಿಗೆ ಮಾಡಿದ್ದಾರೆ ಅಥವಾ ಅವರ ಹಿನ್ನೆಲೆಯಲ್ಲಿ ಅವರ ಹಿಂದ್ಗಡೆ ಯಾರಾವುದು ಅವರಿಗೆ ಕೊಟೇಶನ್ ರೀತಿಯಲ್ಲಿ ಅಥವಾ ಯಾವುದಾದ್ರೂ ರೀತಿಯಲ್ಲಿ ಅವರಿಂದ ಕೆಲಸ ಮಾಡಿಸಿದ್ದಾರಾ, ಇವೆಲ್ಲ ನಾವು ಆರೋಪಿಗಳನ್ನು ವಶಕ್ಕೆ ತಗೊಂಡಾದ ಮೇಲೆ ತನಿಖೆಯಲ್ಲಿ ಮುಂದೆ ಕಂಡುಹಿಡಿತೀವಿ.
ಯಾವ ರೀತಿ ಹತ್ಯೆ ಮಾಡಿದ್ರು?
ಹೇಗೆ?
ಅವರಿಗೆ ಇದು ಚಾಕು ಮತ್ತು ತಲ್ವಾರಿಂದ ಅಟ್ಯಾಕ್ ಮಾಡಿರೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಸುಮಾರು ಕಡೆ ಬ್ಲೀಡಿಂಗ್ ಇದೆ. ಸೊ ಮತ್ತೆ ಈಗ ನಮ್ಮ scene of crime officers, forensic science team ಎಲ್ಲ ಬಂದಿದ್ದಾರೆ. ಅವರು ಮತ್ತೆ ಫರ್ದರ್ ಯಾವ ರೀತಿಯಲ್ಲಿ ಆಗಿರುವಂಥದ್ದು.
ಇದು
ಇದು ಈ ಮನೆಯಲ್ಲಿ ಸದ್ಯಕ್ಕೆ ಅವರೊಬ್ಬರೇ ಇರುವುದು. ಅವರು ಜನರಲಿ ಈ ಮನೆಯಲ್ಲಿ ಇರಲ್ಲ. ಈ ಮನೆಗೆ ಏನೋ ಐದತ್ತು ದಿನ ನಂತರ ಶಿಫ್ಟ್ ಮಾಡೋ ಪ್ಲಾನ್ ಅಲ್ಲಿ ಇತ್ತು ಅಂತ ನಮಗೆ ಪ್ರಾಥಮಿಕವಾಗಿ ತಿಳಿದು ಬಂದಿದೆ.
ಅಂದ್ರೆ ಇದು ವಾಸದ ಮನೆ ಅಲ್ಲ,
ವಾಸದ ಮನೆ ಮಣಿಪಾಲ್ ಸೈಡಲ್ಲಿ ಇದೆ ಅಂತ ಆ
ಆ ಕಡೆ.
ಮಾತುಕತೆಗೆ ಅಂತ ಒಂದು ಅದು ಮಾಡಿರ್ಬೋದಾ?
ನಮಗೆ ತನಿಖೆ ಮಾಡಿದಾಗಲೇ ಗೊತ್ತಾಗೋದು. ಈಗ ನಾನು ಹೇಳಿದಾಗೆ ಮೂರು ಜನ ಬಂದಿದ್ದಾರೆ, ಅವರು ಅಟ್ಯಾಕ್ ಮಾಡಿದ್ದಾರೆ ಅಂತ ನಮಗೆ, ಮತ್ತೆ ಅವರು ಅವರ ಪರಿಚಯದವರು, ಅವರದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ಅಂತ ನಮಗೆ ಪ್ರಾಥಮಿಕವಾಗಿ ನಮಗೆ ಮಾಹಿತಿ ಬಂದಿರೋದು. ಯಾವ ಕಾರಣಕ್ಕೆ ವೈಯಕ್ತಿಕವಾಗಿದೆಯಾ ಅಥವಾ ಹಿಂದೆ ನಡೆದಿರೋ ಮರ್ಡರ್ಗಳಿಗೆ ಏನಾವುದು ಆ ಇವರಿಂದ ಈ ಆರೋಪಿಗಳಿಂದ ಬೇರೆ ಯಾರಾದ್ರು ಮಾಡಿಸಿದಾರಾ, ಇವೆಲ್ಲ ತನಿಖೆಯಲ್ಲಿ ಗೊತ್ತಾಗ್ತದೆ.
ಅವರ ಹಿನ್ನೆಲೆ ಸ್ವಲ್ಪ.
ಅಲ್ಲ, ಅವ್ರು ಮೂರು ಜನ ಡ್ರೈವರ್ಸ್ ಇದ್ದಾರೆ, ಆರೋಪಿಗಳು ಆರೋಪಿಗಳು ಡ್ರೈವರ್ಸ್ ಇದ್ದಾರೆ ಅಂತ ನಮಗೆ ಪ್ರಾಥಮಿಕವಾಗಿ ಬಂದಿರೋ ಮಾಹಿತಿ.
ಅಲ್ಲ ಅಲ್ಲ, ಆರೋಪಿಗಳು ಡ್ರೈವರ್ A K M S bus ಬೇರೆ.
ಅದೇ ಅವ್ರದ್ದೇ ಅವರದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ.
ಸೈಫ್ ಅವರ ಹಿನ್ನೆಲೆ ಸ್ವಲ್ಪ ಹೇಳಿ.
ಹಾ,
ಹಿನ್ನೆಲೆ, ಸೈಫ್ ಹಿನ್ನೆಲೆ ಸ್ವಲ್ಪ.
ಸೈಫ್ ಅವರ ಸೈಫ್ ಅವರ.
ಅದೇ ಅವರದೇ ಹಿನ್ನೆಲೆ ಅದೇ ಹೇಳ್ತಿರೋದು. A K M S bus ಮಾಲಕರಿದ್ದಾರೆ. ಸುಮಾರು ಹದಿನೆಂಟು ಕ್ರಿಮಿನಲ್ ಪ್ರಕರಣಗಳು ಅವರ ಮೇಲೆ ದಾಖಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಮತ್ತೆ ಅದಕ್ಕೆ ಮುಂಚೆನೂ ಒಂದು ಎರಡು ಮರ್ಡರ್ ಕೇಸಲ್ಲಿ ಅವರ ಆರೋಪಿಯಾಗಿದ್ದಾರೆ. ಎರಡು ಪೊಲೀಸ್ ಠಾಣೆಗಳಲ್ಲಿ Rowdy sheeter ಇದ್ದಾರೆ. Okay, thank you.